ಸರ್, ಈಗ ಮುಂದೆ ಬಿಜೆಪಿಲಿ ಹಾಂ
ನನ್ನ ರಾಜಕೀಯ ಭಾಳ ಚಲೋ ಐತ್ರಿ. ಬಿಜೆಪಿ ಬಿಟ್ಟ ಮ್ಯಾಗ ಮತ್ತಿಟ್ಟು ಗ್ರಾಪ್ ಏರೈತಿ.
ಮತ್ತೆ ವಾಪಸ್ ಬರ್ತೀರ ಘರ್ ವಾಪಸ್ಸಿನ ಅಥವಾ ಬೇರೆ
ವಿಜೇಂದ್ರ.
ವಾಪಸ್ ಬರ್ತೀನೋ ಏನು ಮಾಡ್ತೀನೋ ಅದು ಮುಂದೆ ಅದು ನೋಡೋಣ.
ಏನು ಚರ್ಚೆಗಳು?
ಈಗಂತೂ ಗ್ರಾಪ್ ಏರ್ಕೋತ ಹೊಂಟೈತಿ. ಯಾವ ಪಾಪ್ಯುಲರ್ ಆಗ್ತಾನ ಅವನೇ ಲೀಡರ್ ಮಾಡ್ತಾರಲ್ಲ. ಮೋದಿಯವ್ರನ್ನ ಯಾಕೆ ಮಾಡಿದ್ರು? ಅಟಲ್ ಬಿಹಾರಿ ವಾಜಪೇಯಿಯವ್ರನ್ನ ಯಾಕೆ ಮಾಡಿದ್ರು? ಪಾಪ್ಯುಲಾರಿಟಿ. ಯೋಗಿ ಆದಿತ್ಯನಾಥನ ಯಾಕೆ ಮಾಡಿದ್ರು? ಹಾಂ, ರಾತ್ರಿ DK Shivakumar ಮನ್ಯಾಗ ಬಿರಿಯಾನಿ ತಿನ್ನೋರ್ನ ಯಾರು ಮಾಡೋದಿಲ್ಲ. ಮುಂಜಾನೆ ಅಪ್ಪಾಜಿ ಸಿದ್ದರಾಮಯ್ಯ ಮನ್ಯಾಗ ಇರೋನು ಮಾಡೋದಿಲ್ಲ. ಈಗ ನೀವು ತಿಳ್ಕೊರಿ, ನೀವು ಒಂದು ಎರಡು ಚಾನಲ್ದವ್ರು ಹೊಡಿತಿರ್ಬೇಕು, ಮುಂದಿನ ಮುಖ್ಯಮಂತ್ರಿ ವಿಜಯೇಂದ್ರ ಜಿ ಬಂದರೆ ಕರ್ನಾಟಕ ಉದ್ಧಾರ ಆಗ್ತದೆ. ಚುಂಬನ ಕೊಟ್ಟರಿಗೆ ಶಿವಮೊಗ್ಗದ ನಮ್ಮ BJP ಕಾರ್ಯಕರ್ತನ ಹೊಡೆದವನು ಅವೇನು ಜೈಲಿಂದ ಹೊರಗೆ ಬರೋಕ್ಕೆ ಚುಂಬನ ಕೊಟ್ಟವ್ರಿಗೆ ಅವ್ರ ಅಪ್ಪಿದ್ರ ಗುಂಡು ಹಾಕ್ತದತ್ತೆ. ಈ ಅಯೋಗ್ಯ ನಿನ್ನ ಅಪ್ಪನೇ ಮುಖ್ಯಮಂತ್ರಿ ಇದ್ದಲ್ಲೋ, ಆ ಹರ್ಷಾನ್ ಕೊಲೆ ಆದಾಗ ಏನು ಕಿಸದ ಅಲ್ಲಿ KG Halli DG ಹಳ್ಳಿ ಒಳಗೆ ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಚದ್ರಲ್ಲ, ಏನು ಕಿತ್ಕೊಂಡ್ರಿ? ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ ಪೊಲೀಸರ ಮೇಲೆ ಕೈ ಮಾಡೋಷ್ಟು ಧೈರ್ಯ ಬಂದೈತಲ್ಲ, ಅವಾಗೇ ಏನು ಕಿಸಿಲಿಲ್ಲ, ಈಗ ಭಾಷಣ ಮಾಡ್ಕೊತ ಅಡ್ಡಾಡ್ತಾರೆ.
ಯಾಕೆ ಶಾಂತಿ ಇದೆ ಸರ್ ಅಂತ ನಿಮ್ಮ ಟೀಮ್ ಎಲ್ಲ ಯಾಕೆ ಟೀಮ್?
ಏನ ಅವ್ರದ್ದೇನೋ ಯಾತ್ರೆ ಸರ್, ಅವ್ರದ್ದೇನು ಯಾತ್ರೆ ಅದಲ್ಲ ಸರ್. ಈಗ ಎಲ್ಲರೂ ಏನಂತ ಇದ್ದಾರೆ, ವಿಜಯೇಂದ್ರ ವಿಜಯ ಯಾತ್ರೆ ಅಂತೇಳಿ ನನಗೆ ಮಾಡ್ತಾ ಇದಾರೆ, ಅದ್ರ ಜನಾಕ್ರೋಶ ಯಾತ್ರೆ ನಂದ ಅಂತ ಅನ್ನತ್ತಿದ್ದಾರೆ.
ಜನಾಕ್ರೋಶ ಅಂದ್ರೆ ಏನ್ರಿ? ಕಾಂಗ್ರೆಸ್ ಸರ್ಕಾರದ ಭ್ರಷ್ಟಾಚಾರ ಬಗ್ಗೆ ಮಾತಾಡಬೇಕು. ನೀನು ಮುಖ್ಯಮಂತ್ರಿ ಮಾಡ್ತೀನಿ ಅಂತ ಹೇಳ್ತಾರಲ್ಲ ನಿಮ್ಮ ದಾವಣಗೆರೆಯಾಗ, ಮುಖ್ಯಮಂತ್ರಿ ಮಾಡಿದ್ರೆ ಪ್ರಾಮಾಣಿಕ ಸರ್ಕಾರ ಬರ್ಲಿಕ್ಕೆ ಸಾಧ್ಯ ಇದೆಯಾ ಇಲ್ಲಿ ಕರ್ನಾಟಕದಲ್ಲಿ? ಅವ್ರ ಅಪ್ಪಂದೇ ನಕಲಿ ಸಹಿ ಮಾಡ್ದವ ಇನ್ನೇನು ಮುಖ್ಯಮಂತ್ರಿಯಾಗಿ ಉದ್ಧಾರ ಮಾಡ್ತಾನೆ ರೀ?
ಈಗ ನಿಮ್ದೇನು ಹೊಸ ಪಕ್ಷ ಸರ್ ಅಥವಾ ಏನು ಹೊಸ?
ನಾವು ಯಾವ ಪಕ್ಷ ಮಾಡೋದಿಲ್ಲ,
ಹಾಂ ಸರ್,
ಗ್ರಾಫ್
ನಮ್ಮ ಗ್ರಾಪ್ ಇರ್ತದೆ. ಗ್ರಾಪ್ ಇರ್ದ ಮ್ಯಾಗ ಬರತ್ತವ್ರು ನಾವು ಕೂಡಿ
ವಾಪಸ್ ವಾಪಸ್ ಬರೋ ಸೂಚನೆ ಇದೆ ಸರ್.
ಪಕ್ಷದ ವಿರುದ್ಧ ಸರ್, ಈಗ ಪಕ್ಷದ ವಿರುದ್ಧ ಎಲ್ಲೂ ಮಾತಾಡೋರಲ್ಲ, ಈ ರೀತಿ ಮಾಡಿದ್ರು ಅಂತೇಳಿ.
ಸರ್, ಅವ್ರು ಬದಲಾವಣೆ
ಪಕ್ಷ ವಿರುದ್ಧ ಮಾತಾಡಿಲ್ಲ, ನರೇಂದ್ರ ಮೋದಿ ಅವ್ರ ವಿರುದ್ಧ ಮಾತಾಡಿಲ್ಲ, ಅಮಿತ್ ಶಾ ಅವ್ರ ವಿರುದ್ಧ ಮಾತಾಡಿಲ್ಲ, BJPಗೆ ಬೈದಿಲ್ಲ. ಬೈದಿದ್ದು ಒಂದೇ ಕುಟುಂಬಕ್ಕೆ ಅಟ್ಟೆ.
ಸರ್, ಈಗ ರಾಜ್ಯಾಧ್ಯಕ್ಷ ಬದಲಾವಣೆ ಆಗ್ತಾರಂತಾರೆ ಸರ್?
ನನಗೆ ಗೊತ್ತಿಲ್ಲರಪ್ಪ, ಪಾರ್ಟಿ ಅವ್ರ ಆಂತರಿಕ ಇದು ವ್ಯವಸ್ಥೆ ಅದು ಅವ್ರಿಗೆ ಬಿಟ್ಟಿದ್ದು.
BJP
ನಾ BJP ಒಳಗೆ ಇಲ್ಲ ಈಗ, ನಾ ಪಕ್ಷೇತರ ಶಾಸಕ.
ನಿಮಗಿರೋ ಮಾಹಿತಿ ಏನು?
ಹಾಂ, ನಮಗೆ ಮಾಹಿತಿ ಏನು ಹೇಳೋದಿಲ್ಲ ಅವರು. BJP ಒಳಗೆ ಏನಾಗ್ತೈತೆ ಅನ್ನೋದು ಬಹುಶಃ ನರೇಂದ್ರ ಮೋದಿಯವರು ಅಮಿತ್ ಶಾ ಬಿಟ್ಟರೆ ಯಾರಿಗೂ ಗೊತ್ತಿರೋದಿಲ್ಲ. ಅವರು ಯಾವಾಗ ನಿರ್ಣಯ ಏನು ತಗೋತಾರೋ ದೇವರಿಗೆ ಬಲ್ಲ. ಆದ್ರೆ ಈ ಜನಾಕ್ರೋಶ ಮಾಡಿದ್ದು ಕಾಂಗ್ರೆಸ್ ವಿರುದ್ಧ ಅಲ್ಲಿದು, ತಮ್ಮ ಕುರ್ಚಿ ರಕ್ಷಣಾ ಆಕ್ರೋಶದ ಯಾತ್ರೆ ಇದು.
ಬೋಲೋ ಭಾರತ್.